ಎಲ್ರಿಗೂ Vibes ಕನ್ನಡಿಗ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಹುಡುಗ ಶರತ್. ಆಲ್ರೆಡಿ ಒಂದು ತಮ್ಮನೇಲಿ ನೋಡಿರ್ತೀರ. ಇವತ್ತಿನ ಈ ವಿಡಿಯೋ ಅನ್ಬಾಕ್ಸಿಂಗ್ ಮೇಲೆ ಅನ್ಬಾಕ್ಸಿಂಗ್. ಸೊ ಇದೊಂದು ಪ್ರಾಡಕ್ಟ್ನ ಒಂದು ಅನ್ಬಾಕ್ಸಿಂಗ್ ಮಾಡ್ತೀನಿ. ಅನ್ಬಾಕ್ಸಿಂಗ್ ಮೇಲೆ ಅನ್ಬಾಕ್ಸಿಂಗ್ ಏನಕ್ಕಂದರೆ ಇದು ಎರಡನೇ ಸತಿ ಒಂದು ಅನ್ಬಾಕ್ಸ್ ಮಾಡುವಂಥದ್ದು. ಬನ್ನಿ, ಇದರಲ್ಲೊಂದು ಏನಿದೆ ಅಂತ ನೋಡುವ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಆದಷ್ಟು ಶೇರ್ ಮಾಡಿ. ಬನ್ನಿ. ನೋಡ್ತಿದ್ರಲ್ಲ, ಇದೊಂದು ಪ್ರಾಜೆಕ್ಟ್ರು. ಆಲ್ರೆಡಿ ನಾನು ಒಂದು ಅನ್ಬಾಕ್ಸಿಂಗ್ ಮಾಡಿರೋದಿದೆ. ಇದೇನಕ್ಕಪ್ಪ ಇನ್ನೊಮ್ಮೆ ಒಂದು ಅನ್ಬಾಕ್ಸ್ ಮಾಡಿಸಿದ ಅಂತ ಹೇಳ್ಬೋದು. ಸೊ ಅದೇನಾಯ್ತಂದರೆ, ಆ್ಯಕ್ಚುಲಿ ಪ್ರಾಜೆಕ್ಟ್ರನ್ನು ಒಂದು ಯೂಸ್ ಮಾಡ್ತಿರುವಾಗ ಈ ಪವರ್ ವೇರಿಯೇಷನ್ ಪ್ರಾಬ್ಲಮಿಂದ ಒಂದು ಸತಿ ಬೆಂಕಿ ಬಂದು ಈ ಪ್ರಾಜೆಕ್ಟ್ರು ಆಫ್ ಆಗಿ ಹೋಯಿತು. ಬಟ್ ಇದನ್ನು ನಾನು ಅಂದ್ಕೊಂಡೆ, ಆಯಿತು ಇನ್ನು ಈ ಪ್ರಾಜೆಕ್ಟ್ ವರ್ಕ್ ಆಗೋದಿಲ್ಲ, ಇದು ಕೂಡ ಒಂದು ಸಿಗ್ಲಿಕ್ಕಿಲ್ಲ ಅಂತ ನಾನು ಅಂದ್ಕೊಂಡೆ. ಈಗ ಹಾಕೋದಂತಲೂ ಅಂದ್ಕೊಂಡಿದ್ದೆ. ಬಟ್ ನಾನು ವಾಟ್ಸಪ್ಪಲ್ಲಿ ಅವರನ್ನು ಒಂದು ಕಾಂಟ್ಯಾಕ್ಟ್ ಆದೆ. ಕಾಂಟ್ಯಾಕ್ಟ್ ಆದ ಕೂಡಲೇ ಅವರು ಒಂದು ವಿಡಿಯೋ ಮಾಡಿ ಕಳಿಸ್ಲಿಕ್ಕೆ ಹೇಳಿದರು. ಏನು ಪ್ರಾಬ್ಲಮ್ ಇದೆ, ಒಂದು ವಿಡಿಯೋ ಮಾಡಿ ಕಳಿಸಿ ಅಂತ ಹೇಳಿದರು. ಮಾಡಿ ಕೂಡ ಒಂದು ಕಳಿಸಿದ್ದೆ. ಆಮೇಲೆ ಅವರ ಒಂದು ಅಡ್ರೆಸ್ ಕೊಟ್ಟರು. ಆ ಅಡ್ರೆಸ್ಸಿಗೆ ಒಂದು ಕೊರಿಯರ್ ಮಾಡಿ ಅಂತ ಹೇಳಿದರು. ನಾನು ಅಂದ್ಕೊಂಡೆ ಈಗ ಕೊರಿಯರಿಗೆ ಒಂದು 200-300 ರೂಪಾಯಿ ಆಗ್ಬೋದು ಅಂತ ಅಂದ್ಕೊಂಡೆ. ಹೋಗಿ ಪೋಸ್ಟ್ ಆಫೀಸಲ್ಲಿ ನೋಡಿದಾಗ ಇದೊಂದು 700 ಗ್ರಾಮ್ ಏನೋ ಇತ್ತು. ಇದಕ್ಕೆ ಒಂದು 60 ರೂಪಾಯಿ ಆಯಿತು. ನಾನು ಅಂದ್ಕೊಂಡೆ ಒಂದು 60 ರೂಪಾಯಲ್ಲಿ ಒಂದು ಪ್ರಾಜೆಕ್ಟ್ ಒಂದು ರಿಪೇರಿ ಮಾಡಿ ಕೊಡ್ತಾರೆ, ಸೊ ಮೂಲೆಗೆ ಹಾಕಿದ್ರೆ ಸುಮ್ಮನೆ ವೇಸ್ಟ್ ಆಗ್ತದಂತ ಅಂದ್ಕೊಂಡೆ. ನಾನು ಕೊರಿಯರ್ ಮಾಡಿರೋದು 27ಕ್ಕೆ ಅನಿಸ್ತದೆ. ಸೊ ಅವರಿಗೆ ತಲುಪಿರೋದು 1ನೇ ತಾರೀಕಿಗೆ. ಸೊ 2ನೇ ತಾರೀಕಿಗೆ ಅವರೊಂದು ರಿಪೇರಿ ಮಾಡಿ ನಮಗೊಂದು ಮೆಸೇಜ್ ಹಾಕಿದರು, ನಿಮ್ಮ ಒಂದು ಅಡ್ರೆಸ್ ಕೊಡಿ ಅಂತ. ಸೊ ಅಡ್ರೆಸ್ ಕೊಟ್ಟೆ. ಸೊ ಕೊರಿಯರ್ ಬಂದಿದೆ ನನಗೆ 7ನೇ ತಾರೀಕಿಗೆ. ಈ ಒಂದು ಕೊರಿಯರ್ ರಿಟರ್ನ್ ನನ್ನ ಕೈಗೆ ಒಂದು ಸಿಕ್ಕಿದೆ ಅಂತಲೇ ಹೇಳ್ಬೋದು. ಬನ್ನಿ, ವರ್ಕ್ ಆಗ್ತದ ಒಂದು ನೋಡುವ, ಬಾಕ್ಸಿಂಗ್ ಮಾಡೇ ಬಿಡು. ಸೊ ನಾನು ಸರ್ವಿಸ್ ಸಿಗಲಿಕ್ಕಿಲ್ಲ ಅಂದ್ಕೊಂಡೆ, ಬಟ್ ಒಳ್ಳೆ ಫಾಸ್ಟ್ ಸರ್ವಿಸ್ ಕೂಡ ಇತ್ತಂತಲೇ ಹೇಳ್ಬೋದು. ಏನಕ್ಕಂದರೆ ಅವರು ನಾನು ಹಾಕಿರೋ ಒಂದು ಕೊರಿಯರ್ ಹಾಕಿರೋ ಒಂದೇ ದಿನದಲ್ಲಿ ಒಂದು ರಿಪೇರಿ ಮಾಡಿ ನನಗೆ ರಿಟರ್ನ್ ಒಂದು ಮೆಸೇಜ್ ಹಾಕಿದ್ದಾರೆ. ಸೊ ಒಳ್ಳೆಯ ಒಂದು ಸರ್ವಿಸ್ ಅಂತಲೇ ಹೇಳ್ಬೋದು. ನಾನು ಜಾಸ್ತಿ ಆಗ್ತದಂತ ಇನ್ನು ಮೂಲೆಯಲ್ಲಿ ಇಡೋ ಒಂದು ಪ್ಲ್ಯಾನಲ್ಲಿ ಇತ್ತೆ ಆ್ಯಕ್ಚುಲಿ. ಏನಕ್ಕಂದರೆ ಇನ್ನು ಸರ್ವಿಸ್ ಸಿಗ್ತದೋ ಇಲ್ವೋ, ಮತ್ತು ಅಲ್ಲಿ ಹೋದರೆ ರಿಟರ್ನ್ ಬರ್ತದೋ ಇಲ್ವೋ, ಮತ್ತು ನಾನೇ ಒಂದು ಕೊರಿಯರ್ ಮಾಡೋದ್ರಿಂದ ನನಗೆ ಒಂದು 300-400 ರೂಪಾಯಿ ಒಂದು ಖರ್ಚು ಇರ್ಬೋದು ಅಂದ್ಕೊಂಡೆ. ಬಟ್ ಅಷ್ಟೇನಿರಲಿಲ್ಲ, ಬರೀ ಒಂದು 60 ರೂಪಾಯಿ ಒಳಗಡೆ ಈ ಒಂದು ಪ್ರಾಜೆಕ್ಟ್ ರಿಪೇರಿ ಆಯ್ತು ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಪ್ರಾಜೆಕ್ಟ್ ಒಂದು ಬೈ ಮಾಡಿದರೆ ನಿಮಗೆ ಸರ್ವಿಸಿಗೇನು ಪ್ರಾಬ್ಲಮ್ ಇಲ್ಲ ಅಂತ ನಂಗೆ ಅನಿಸ್ತು. ಒಳ್ಳೆ ಸರ್ವಿಸ್ ಕೂಡ ಕೊಟ್ಟರು.
ನೋಡಿ, ಒಳ್ಳೆಯ ಒಂದು ಬಾಕ್ಸಿಂಗ್ ಮಾಡಿ ಕೂಡ ಒಂದು ಕಳಿಸಿಕೊಟ್ಟಿದ್ದಾರೆ. ಪ್ಯಾಕಿಂಗ್ ಕೂಡ ಒಳ್ಳೆಯದಾಗಿದೆ. ಇದಕ್ಕೆ ಪ್ರೈಸ್ ಬಂದುಬಿಟ್ಟು 6,500 ರೂಪಾಯಿ ಇದೆ. ನೀವು ಫ್ಲಿಪ್ಕಾರ್ಟಲ್ಲಿ ತೊಗೊಳ್ಬೋದು. ಟಾಪ್ ಪ್ರೋ ಅನ್ನೋ ಒಂದು ಕಂಪನಿಯ ಒಂದು ಪ್ರಾಜೆಕ್ಟ್. ಆಲ್ರೆಡಿ ನಾನೊಂದು ವಿಡಿಯೋ ಹಾಕಿದ್ದೀನಿ ನೋಡಿ, ನೀವು ಬೇಕಿದ್ರೆ ಒಂದು ನೋಡ್ಬೋದು ಹೇಗೆ ಒಂದು ವಿಡಿಯೋ ಕ್ಲಾರಿಟಿ ಇದೆ ಅಂತ. ಟಿವಿಗಿಂತ ಇವಾಗೆಲ್ಲ ಇದೇ ಬೆಸ್ಟ್ ಅಂತಲೇ ಹೇಳ್ಬೋದು. ಏನಕ್ಕಂದರೆ ನೀವು 10-15 ಸಾವಿರ ಕೊಟ್ಟು ಈ 32 ಇಂಚು ಟಿವಿ ತೊಗೊಳೋಕ್ಕಿಂತ ಒಂದು ಎಷ್ಟು 6,500 ರೂಪಾಯಿಯಲ್ಲಿ ಸುಮಾರು ಒಂದು 100 ಇಂಚಿನ ಒಂದು ಟಿವಿ ಸಿಕ್ಕಿದಾಗ ಆಗ್ತದೆ. ಆ್ಯಂಡ್ರಾಯ್ಡ್ ಆಗಿರೋದ್ರಿಂದ ನಿಮ್ಮ ಮೊಬೈಲ್ ಇದ್ದರೆ ಸಾಕು. ಅದೇ ಥರ ಈ HDMI cable ಇದ್ದರೆ ನೀವು ಒಂದು ನಿಮ್ಮ ಡಿಶನ್ನು ಕೂಡ ಒಂದು ಕನೆಕ್ಟ್ ಮಾಡ್ಬೋದಾಗಿದೆ. ನೋಡಿ, ಇದೇ ಒಂದು ಟಾಪ್ ಪ್ರೋ ಕಂಪನಿಯ ಒಂದು ಪ್ರಾಜೆಕ್ಟ್. ಒಂದು ಪ್ಲೇ ಮಾಡಿ ನೋಡ್ತೀನಿ ಹೇಗಿದೆ ಅಂತ ನೀವು ನೋಡ್ಬೋದು. ಅದೇ ಥರ ರಿಮೋಟು ಎಲ್ಲ ಕೇಬಲ್ ಎಲ್ಲ ಕೂಡ ಕಳಿಸಿದ್ದೆ ನಾನು ಆ್ಯಕ್ಚುಲಿ, ಅವ್ರು ಕಳಿಸಿ ಅಂದಿದ್ರು. ಸೊ ಕಳಿಸಿದ ಒಂದು ನೆಕ್ಸ್ಟ್ ರಿಪೇರಿ ಆದ ಕೂಡಲೇ ನನಗೊಂದು ಅವರು ವಾಟ್ಸಪ್ಪಲ್ಲಿ ವೀಡಿಯೋ ಹಾಕಿದ್ದಾರೆ, ನಿಮ್ಮ ಒಂದು ಅದು ಪ್ರಾಜೆಕ್ಟ್ ವರ್ಕ್ ಆಗ್ತಿದೆ ಅಂತ. ಆ ವಿಡಿಯೋನ ಕೂಡ ಒಂದು ಇದರಲ್ಲಿ ಹಾಕಿರ್ತೀನಿ.
ये सर जी आपका प्रोजेक्टर हो गया रेडी।
ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಈ ಒಂದು ಅವರ ಒಂದು ಸರ್ವಿಸ್ ಬಗ್ಗೆ ಒಂದು ಸಣ್ಣ ರಿವ್ಯೂ ಅಂತಲೇ ಹೇಳ್ಬೋದು. ನನಗಂತೂ ಅವರ ಒಂದು ಸರ್ವಿಸ್ ತುಂಬಾ ಖುಷಿ ಆಯಿತು. ಸೊ ಇದಿಷ್ಟು ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.